ನಮಸ್ಕಾರ ಕರ್ನಾಟಕ. ಬನ್ನಿ, ಪವರ್ ಟಿವಿಯ ಒಂದು ಇತಿಹಾಸವನ್ನ ಯಾರೋ ಪ್ರಶಾಂತಿ ಸುಭಾಷ್ ಅನ್ನೋ ಮೇಡಮ್ ಹಂಚ್ಕೊಂಡಿದ್ದಾರೆ. ಮೋಸ್ಟ್ಲಿ ಕುಮಾರಣ್ಣನವರ, I think JDS ರಾಜ್ಯ ವಕ್ತಾರೆ ಹಾಗೂ ಮಹಾಪ್ರಧಾನ ಕಾರ್ಯದರ್ಶಿ.
ಪವರ್ ಟಿವಿ ಸಂಸ್ಥೆಯ ಸ್ವತ್ತಿಗೆ ಬೋಗಸ್ ದಾಖಲೆ ಸೃಷ್ಟಿಸುವಲ್ಲಿ ಪಾತ್ರವಹಿಸಿದ ಸರ್ಕಾರಿ ಅಧಿಕಾರಿಗಳಾದವರು ಯಾರು? ಯಶವಂತಪುರದಲ್ಲಿನ ಪವರ್ ಟಿವಿ ಸಂಸ್ಥೆಯ ಸ್ವತ್ತಿನ ನಿಜವಾದ ಮಾಲೀಕರಾದರು ಯಾರು? ಲೆಕ್ಕವಿಲ್ಲದಷ್ಟು ಎಫ್ಐಆರ್ ಆದರೂ ರಾಕೇಶ್ ಶೆಟ್ಟಿಗೆ ಪೊಲೀಸರು ರೌಡಿ ಶೀಟರ್ ಲಿಸ್ಟ್ಗೆ ಸೇರಿಸಿದ್ದಾರೆ. ಕೋರ್ಟ್ನಿಂದಲೇ ಪವರ್ ಟಿವಿಯ ರಾಕೇಶ್ ಶೆಟ್ಟಿಯನ್ನು ಡಿಫಾಲ್ಟರ್ ಎಂದು ಹಾಗೂ ಹಲವು ಸಾಲದ ಸೌಲಭ್ಯದ ಪ್ರಕರಣಗಳಲ್ಲಿ ಅಪರಾಧಿ ಎಂದು ತೀರ್ಪು ನೀಡಿದ ನೀನು 14 ಕೋಟಿ ಸಾಲವನ್ನ ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಪಡೆದಿದ್ದಾದರೂ ಹೇಗೆ? ಬೇರೆಯವರ ಸ್ವತ್ತನ್ನು ತನ್ನದೇ ಸ್ವತ್ತೆಂದು ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಮಾರಾಟ ಮಾಡಿದ್ದಾದರೂ ಏಕೆ? ಪವರ್ ಟಿವಿ ರಾಕೇಶ್ ಶೆಟ್ಟಿ ಮೇಲೆ ಮಾಡಿರುವ ಎಫ್ಐಆರ್ಗಳಲ್ಲಿ ಇರುವ ಕಥೆಗಳಾದರೂ ಏನು? ಪವರ್ ಟಿವಿ ರಾಕೇಶ್ ಶೆಟ್ಟಿಯ ಮೇಲೆ ದಾಖಲಿಸಿರುವ ಪ್ರಕರಣಗಳಾದರೂ ಯಾವ್ಯಾವು? ಇನ್ನು ಹತ್ತು ಹಲವು ರೋಚಕ ಕಥೆಗಳ ಪವರ್ ಟಿವಿಯ powerful history. Power TV Rakesh Shetty ಅಕ್ರಮಕ್ಕೆ ನಾಚಿ ನೀರಾದ ಪತ್ರಿಕೋದ್ಯಮ. ಎಕ್ಸ್ಕ್ಲೂಸಿವ್ ಸ್ಟೋರಿ ನಿರೀಕ್ಷಿಸಿ Sound TV. Power TV Rakesh ಶೆಟ್ಟಿಯಿಂದ ನಾಮ ಹಾಕಿಸಿಕೊಂಡ ಬ್ಯಾಂಕುಗಳ ಸಂಖ್ಯೆ ಎಷ್ಟು? ಪವರ್ ಟಿವಿ ರಾಕೇಶ್ ಶೆಟ್ಟಿಯಿಂದ ಮೋಸ ಹೋದವರೆಷ್ಟು? ಯಶವಂತಪುರದಲ್ಲಿನ ಪವರ್ ಟಿವಿ ಸಂಸ್ಥೆಯ ಸ್ವತ್ತಿಗೆ ಬೋಗಸ್ ದಾಖಲೆ ಸೃಷ್ಟಿಸುವಲ್ಲಿ ಪಾತ್ರವಹಿಸಿದ ಸರ್ಕಾರಿ ಅಧಿಕಾರಿಗಳಾದವರು ಯಾರು? ಯಶವಂತಪುರದಲ್ಲಿನ ಪವರ್ ಟಿವಿ ಸಂಸ್ಥೆಯ ಸ್ವತ್ತಿನ ನಿಜವಾದ ಮಾಲೀಕರಾದರು ಯಾರು? ಲೆಕ್ಕವಿಲ್ಲದಷ್ಟು ಎಫ್ಐಆರ್ ಆದರೂ ರಾಕೇಶ್ ಶೆಟ್ಟಿಗೆ ಪೊಲೀಸರು ರೌಡಿ ಲಿಸ್ಟ್ಗೆ ಸೇರಿಸಿದ್ದಾರೆ. ಕೋರ್ಟ್ನಿಂದಲೇ ಪವರ್ ಟಿವಿಯ ರಾಕೇಶ್ ಶೆಟ್ಟಿಯನ್ನು ಡಿಫಾಲ್ಟರ್ ಎಂದು ಹಾಗೂ ಹಲವು ಸಾಲದ ಸೌಲಭ್ಯದ ಪ್ರಕರಣಗಳಲ್ಲಿ ಅಪರಾಧಿ ಎಂದು ತೀರ್ಪು ನೀಡಿದ ನೀನು 14 ಕೋಟಿ ಸಾಲವನ್ನ ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಪಡೆದಿದ್ದಾದರೂ ಹೇಗೆ? ಬೇರೆಯವರ ಸ್ವತ್ತನ್ನು ತನ್ನದೇ ಸ್ವತ್ತೆಂದು ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಮಾರಾಟ ಮಾಡಿದ್ದಾದರೂ ಏಕೆ? ಪವರ್ ಟಿವಿ ರಾಕೇಶ್ ಶೆಟ್ಟಿ ಮೇಲೆ ಮಾಡಿರುವ ಎಫ್ಐಆರ್ಗಳಲ್ಲಿ ಇರುವ ಕಥೆಗಳಾದರೂ ಏನು? ಪವರ್ ಟಿವಿ ರಾಕೇಶ್ ಶೆಟ್ಟಿಯ ಮೇಲೆ ದಾಖಲಿಸಿರುವ ಪ್ರಕರಣಗಳಾದರೂ ಯಾವ್ಯಾವು?